Hi hello friends, welcome to Music Lover Chaitumari YouTube channel. So ಇವತ್ತು ನಂದು ಫಿಫ್ಟಿ ಏಯ್ಟ್ ವಿಡಿಯೋ ಇದೆ, ಐವತ್ತೆಂಟನೇ ವಿಡಿಯೋನ ನಾನು ಇವತ್ತು ಕಾಮನ್ ಸುಡೋದ್ರ ಬಗ್ಗೆ ಮಾಡಾಕತ್ತೀನಿ ನಾನು. ಸೊ ಈಗ ನಮ್ಮ ಮನೆ ಮುಂದೆ ಅಗದಿ ಸಂಕ್ಷಿಪ್ತವಾಗಿ ನಾವು <laughs> ಮಾಡಾಕತ್ತೀವಿ. ಸೊ ಎಲ್ಲ ಕಡೆ ನೋಡ್ಕೊಂಡು ಬಂದೆ ನಾನು ಇವತ್ತು. ನಮ್ಮ ಡಾರ್ಲು ಹೊರಗೆ ಕರ್ಕೊಂಡೋಗಿದ್ದ, ನೋಡಿ ನೋಡಿ ಬಂದ್ವಿ. ದೊಡ್ಡ ದೊಡ್ಡದಾಗಿ ಮಾಡಿದ್ರೆ. ಸೊ ನಮ್ಮ ಮನೆ ಒಂದು ಜಾಗನೂ ಹತ್ತೈತಿ ಇಲ್ಲಿ. ಸೊ ಹಾಗಾಗಿ ಸ್ವಲ್ಪ ಸಣ್ಣ ಪ್ರಮಾಣದೊಳಗೆ ಮಾಡಬೇಕು ನಾವು ಅಂಥೇಳಿ ಮಾಡಾಕತ್ತೀವಿ. ಸೊ ಈಗ ಹಾಗಾಗಿ ಫಸ್ಟಿಗೆ ನಮ್ಮ ಡಾರ್ಲು ಪೂಜೆ ಮಾಡಿ ಕಾಮನನ ಸುತ್ತಲೂ ನೀರು ಹಾಕಿದ. ನೀರು ಹಾಕಿಸಿಂದ ಈಗ ಊದಿನ ಕಡ್ಡಿ ಹಚ್ಕೊಂಡು ಬೆಳಗಾಕತ್ತಾನ ನೋಡ್ರಿ. ಈಗ ನಮ್ಮ ಕಡೆ ಹೆಂಗೆ ಕಾಮನ್ನಾಗ ಬೆಂಕಿ ಕೊಟ್ರಲ್ಲ, ಶ್ರೀಶೈಲಕ್ಕೆ ಹೋಗಾರ ಶ್ರೀಶೈಲಕ್ಕೆ ಹೋಗ್ತಿರ್ತಾರೆ. ಸೊ ಅದ್ರೊಳಗೆ ನಮ್ಮ ಮನೆ ಮುಂದಂತೂ ಜಾಸ್ತಿನೇ ಹೋಗ್ತಿರ್ತಾರೆ. ಸೊ ನಾನಂತೂ ಈಗ ಭಾಳ ಮಿಸ್ ಮಾಡ್ಕೊತೀನಿ ಬಾಗಲಕೋಟೆನ. ಯಾಕಂದ್ರೆ ನಾವು ಬೆಳಗ್ಗೆ ಎಲ್ಲ ಹೋಗ್ತಿರ್ತಾರಲ್ಲ, ಅವರಿಗೆಲ್ಲ ಚಹಾ ಮಾಡೋದು ಅದು ಈ ಥರ ಮಾಡ್ತಿದ್ದೆ ನಾನು ಅಲ್ಲಿದ್ರೆ. ಸೊ ಎಲ್ಲರನ್ನೂ ಮಿಸ್ ಮಾಡ್ಕೋತೀನಿ ಈಗ. ಹೋಗುವಾರ ನೋಡುವ ಅದೃಷ್ಟ ಸಕ್ಕರೆ ಇಲ್ಲ ನನಗೀಗ. ಸೊ ಈಗ ಗಂಡು ಮಕ್ಳದ್ದಾತು, ಅಂದ್ರೆ ನನ್ನ ಗಂಡಂದು ಆಯಿತು ಪೂಜೆ ಮಾಡೋದು. ಸೊ ಮನ್ಯಾಗ ಹೆಣ್ಮಕ್ಳು ಅದೀವಿ, ಇನ್ನು ಉಳ್ಕೆದಾರೆಲ್ಲರೂ. ಸೊ ಈಗ ನಮ್ಮ ಅತ್ತೆಯವರು ಪೂಜೆ ಮಾಡಾಕತ್ತಾರೆ ನೋಡ್ರಿ. ಕತ್ತಲ್ದಾಗ ವಿಡಿಯೋ ಮಾಡ್ಬೇಕಂತಂದ್ರೆ ವಿಡಿಯೋ ಚಲೋ ಬರುತ್ತೆ ಇಲ್ಲ ಅಂತ ಮಾಡಿದ್ನಿ. ಸೊ ವಿಡಿಯೋ ಎಲ್ಲ ಚಲೋ ತಂಗನ ಬಂತ, ಸೂಪರಾಗಿ ಬಂದೈತಿ. ಸೊ ಈಗ ನಮ್ಮ ಅಕ್ಕ ಪೂಜೆ ಮಾಡಾಕತ್ತಾಳ ನೋಡ್ರಿ ಕಾಮನ್ನಾಗ. ಸೊ ಈಗ ಅಕ್ಕಿ ಪೂಜೆ ಮಾಡಿ ಸುತ್ತಲೂ ಕಾಮನ್ನಾಗ ನೀರು ಹಾಕಾಕತ್ತಾಳ. ಈಗ ನೋಡ್ರಿ ಇನ್ನು ನಾನು ಬರ್ತೀನಿ. ನಾನು ಬಂದೆ ನನ್ನಂತೂ ನೀವು ಕಂಡು ಹಿಡಿಯೋಕೆ ಆಗೋದಿಲ್ಲ, ಯಾಕಂದ್ರೆ ಕೆಂಪು ನೈಟಿ ಕೆಂಪು ಓಡ್ನಿ ಎರಡು ಸೇಮ್ ಕಲರ್ ಆದ್ದರಿಂದ ನನ್ನ ಕೂನನ ಹಿಡಿಯೋಕೆ ಆಗೋದಿಲ್ಲ. ಸೊ ಹೆಂಗೆ ಕಾಣಕತ್ತೀನಿ, ಒಂಥರ ಭೂತದ ಥರ ಕಾಣಕತ್ತೀನಿ. ಸೊ ಹೆಂಗೆ ಕಂಡ್ರೆ ನನಗೇನು ಬಿಡ್ರಿ. ಸೊ ಹಂಗೆ ನಾನು ಕಾಮನಿಗೆ ಪೂಜೆ ಮಾಡಿ ಸುತ್ತಲೂ ನೀರು ಹಾಕಿ ಹೋದ್ನಿ. ಇನ್ನು ನಮ್ಮ ವರ್ಷ ಬಂದಳು. ನಮ್ಮ ವರ್ಷ ಬಂದ ಆಕಿನೂ ಕಾಮನಿಗೆ ಪೂಜೆ ಮಾಡ್ಯಾಳು. ಹಂಗೆ ಕುಂಕುಮ ಹಚ್ಚಿ ಆಕಿನೂ ಸುತ್ತಲೂ ನೀರು ಹಾಕ್ಯಾಳ. ನಮಸ್ಕಾರ ಮಾಡಿ ಆಕಿನೂ ಸೈಡಿಗೆ ಹೋದಳ. Holi ಹಬ್ಬ ಅಂದ್ರೆ ಜಗತ್ತಿನೊಳಗೆ ಎರಡನೇ ಪ್ರಮುಖ ಹಬ್ಬ ಇದ. ಈಗ ನೋಡ್ರಿ ನಮ್ಮ ಡಾರ್ಲು ಹೋಗಿ ಕಾಮನಿಗೆ ಬೆಂಕಿ ಕೊಡಾಕತ್ತಾನ. ಸೊ ಹಂಗೆ ನಮ್ಮ ಮಹೇಶ್ ಕೂಡ ಹೋಗ್ಯಾನ. ಈಗ ಕಾಮನ್ ಹೆಂಗೆ ಸುಡ್ತಾನ ಅಂಥೇಳಿ ನೋಡೋದು ಒಂದೇ ಬಾಕಿ ಐತೆ ನೋಡ್ರಿ ನಮಗೆ. ಸೊ ಬೆಂಕಿ ಕೊಟ್ಟಾಗ ಗಂಡ್ಮಕ್ಳೆಲ್ಲ ಹೊಯ್ಕೋತಿರ್ತಾರೆ. ಸೊ ಈಗ ನೋಡ್ರಿ ನಮ್ಮ ಮನ್ಯಾಗ ಇಬ್ರು ಗಂಡ್ಮಕ್ಳು ಅದಾರ, ಅವರು ಹೊಯ್ಕೊಳಕತ್ತಾರ.
हम्म रोड मारा दोघं पांड्यानं तू.
ये पांडू ये.
चल रे होय रे.
ಸೊ ಅವರಿಬ್ಬರು ಹೊಯ್ಕೋದು ನೋಡಕ್ಕೆ ನಮಗೆಲ್ಲರಿಗೂ ಮಜಾ ಅನಿಸ್ಬಿಟ್ಟಿತ್ತು. ಸೈಡ್ ನಿಂತ್ಕೊಂಡು ನಾವೆಲ್ಲ ಹೆಣ್ಮಕ್ಳು ನಗಾಕತ್ತಿದ್ವಿ ಅವರಿಬ್ಬರು ಮಾಡೋ ಆಟಕ್ಕೆ. ಸೊ ಹಂಗೆ ಕಾಮನ್ಗೆ ಬೆಂಕಿ ಕೊಟ್ಟದಿಂದ ಕಾಮನ್ ಹತ್ತಿ ಉರಿಯಾಕತ್ತಿದ್ದಿಂದ ಸೊ ಎಡೆ ಕೊಡ್ತಾರಂತ. ಸೊ ಎಡೆ ಕೊಟ್ಟ ಮ್ಯಾಗ ಎಡೆ ಕೊಡಾಕತ್ತಾನ ನೋಡ್ರಿ ಈಗ ನನ್ನ ಗಂಡ. ಇಡೀ ಬಾಣನ ಕಾಮನಾಗ ಬೆಂಕಿ ಒಳಗೆ ಹಾಕ್ಬಿಟ್ರು. ಸೊ ಇದ್ರ ಬಗ್ಗೆ ನನಗೇನು ಗೊತ್ತಿದ್ದಿದ್ದಿಲ್ಲ ಫಸ್ಟ್, ನನಗೆ ನಾವೇನು ನೋಡಿದಾರ ಅಲ್ಲ. ಸೊ ಈಗ ನೋಡಾಕತ್ತಿದ್ದು ನಾನು ರಿಯಲಾಗಿ ನಿಜ ಹೇಳ್ಬೇಕಂತಂದ್ರೆ. ಇದ್ರ ಬಗ್ಗೆ ಕೇಳೀನಿ ಇನ್ನೂ, ಆದ್ರೆ ತಿಳ್ಕೊಂಡಿದ್ನಿ, ಆದ್ರೆ ರಿಯಲಾಗಿ ನೋಡಿದ್ದಿಲ್ಲ. ಅದು ಹೇಳತ್ತಾರ ಹೊಯ್ಕೊಂಡಾರ ಬಾಯಾಗ ಹೋಳ್ಗೆ ತುಪ್ಪ ಅಂಥೇಳಿ. ಸೊ ಯಾಕಂದ್ರೆ ನಾವು ಊರಿಂತ್ರ ಬರುವಾಗ ನಮ್ಮವ್ವ ತುಪ್ಪ ತರಿಸಿಟ್ಟಿದ್ಳು, ಹಿಂಗೆ ಹೋಳ್ಗೆ ಮಾಡೋದಾಗತ್ತೆ ಅಂಥೇಳಿ. ಅದಕ್ಕೆ ಕೇಳಿದಾಗ ಹೊಯ್ಕೊಂಡಾರ ಬಾಯಾಗ ಹೋಳ್ಗೆ ತುಪ್ಪ ಹಾಕಿ ಕೊಡ್ಬೇಕು ಅವರಿಗೆ ಅಂಥೇಳಿ ಹೇಳಿದ್ರು. ಸೊ ಅದನ್ನು ನಾನು ಈ ವಿಡಿಯೋ ಒಳಗೆ ಹೇಳಾಕತ್ತೀನಿ. ಈಗ ನಮ್ಮ ಡಾರ್ಲು ಅಂತೂ ಕಾಯಿ ಒಡೆದು ಕೈ ಮುಗಿದು ದೂರ ಸರದು ನಿಂತ್ಬಿಟ್ಟ. ಕಾಮದಹನ ಅಂತೂ ನಿಜ ಸಖತ್ತಾಗಿ ಆತು ನಮ್ಮ ಮನೆ ಮುಂದಂತೂ. ಸೊ ಇಷ್ಟ ಆತು ನನಗಂತೂ. ಸೊ ನಾವು ನೋಡಿದ್ದಿಲ್ಲಲ್ಲ, ನೋಡಿದ್ವಿ. ಮುಂದೆ ನಿಂತು ನೋಡಿದ್ರೆ ಒಂಥರ ಖುಷಿ ಇರುತ್ತದ. ಸೊ ಈಗ ನೋಡ್ರಿ ಅಲ್ಲಿ ನಿಂತ್ಕೊಂಡು ಕಾಯ್ಕೋತ ನಿಂತಾನ ನನ್ನ ಗಂಡ. ಸೊ ಇವತ್ತು ಯಾರ್ಯಾರೆಲ್ಲ ಕಾಮದಹನ ಸೆಲೆಬ್ರೇಟ್ ಮಾಡೀರಿ, ಸೊ ಹೋಳಿ ಹುಣ್ಣಿಮೆ ಆಚರಿಸಿರಿ, ಅವರೆಲ್ಲ ನಮ್ಗೆ ಕಮೆಂಟ್ ಮಾಡಿರಿ. So thank you so much. ಇಷ್ಟೊತ್ತನ ಯಾರೆಲ್ಲ ನನ್ನ ವಿಡಿಯೋ ನೋಡಿ ನೋಡಿರಿ, ಲೈಕ್ ಶೇರ್ ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. Thank you.
ಯವ್ವ ಇದ್ರಾಗು.